Hi hello friends, welcome to Navyaajay cooking channel. ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ದೇಹಕ್ಕೂ ಕೂಡ ಅತಿ ಹೆಚ್ಚು ತಂಪು. ಅದ್ಯಾವುದಂದರೆ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: 1 ಕಪ್ ಹೆಸರುಬೇಳೆ, ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿಯನ್ನು ಈಗಾಗಲೇ 1 ಗಂಟೆ ನೆನೆಸಿಟ್ಟಿದ್ದೇನೆ. ಸ್ವಲ್ಪ ಏಲಕ್ಕಿ ಪುಡಿ, 1 ಕಪ್ ಬೆಲ್ಲ ಮತ್ತು 1 ಲೋಟ ಹಾಲು. ಈಗ ಹೇಗೆ ಮಾಡೋಣ ಅಂತ ಬನ್ನಿ ನೋಡೋಣ. ಮೊದಲಿಗೆ ಸ್ಟವನ್ನು ಹಚ್ಚಿ ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಈ ರೀತಿ ತುಪ್ಪ ಕಾಯ್ದ ನಂತರ ನೀವು ತಗೊಂಡಿರುವಂಥ ಹೆಸರುಬೇಳೆ ಒಂದು ಬಟ್ಟಲು ಅದನ್ನು ಇದಕ್ಕೆ ಸೇರಿಸಿ. ಇದನ್ನು ಈ ರೀತಿ ಸೇರಿಸಿ ತುಪ್ಪದ ಜೊತೆ ಚೆನ್ನಾಗಿ ಇದರ ಬಣ್ಣ ಬದಲಾಗುವವರೆಗೂ, ಅಂದರೆ ಒಂದು ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರಿಯಿರಿ. ನೋಡಿ, ಇವಾಗ ಇದರ ಬಣ್ಣ ಸ್ವಲ್ಪ ಬದಲಾಗಿದೆ. ಇವಾಗ ಇದಕ್ಕೆ 1 ಕಪ್ ನೀರನ್ನು ಸೇರಿಸ್ತಾ, ನಾನು ಫಸ್ಟ್ ಮೊದಲು 1 ಕಪ್ ನೀರನ್ನು ಹಾಕ್ತೆ, ಮತ್ತೆ ಇನ್ನೊಂದು ಕಪ್ ನೀರನ್ನು ಹಾಕಿ ಇದನ್ನು ತಿರುಗಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ ಬರೆಸಿಕೊಳ್ಳಿ. ನೋಡಿ, ಹೆಸರುಬೇಳೆ 3 ವಿಷಲ್ ಬರ್ಸ್ಕೊಂಡಿದ್ದೆ, ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಪ್ಯಾನನ್ನು ಇಡಿ. ಈ ರೀತಿ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ನೀವು ತಗೊಂಡಿರುವಂಥ ಸಬ್ಬಕ್ಕಿಯನ್ನು ಬೇಯಿಸ್ಕೊಳ್ಳಿ. ಸಬ್ಬಕ್ಕಿಯನ್ನು ಈ ರೀತಿ ನೀರಲ್ಲಿ ಹಾಕಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಯಾಕಂದರೆ ಈಗಾಗಲೇ ನಾನು 1 ಗಂಟೆಗಳ ಕಾಲ ಅದನ್ನು ನೆನೆಸಿರೋದ್ರಿಂದ ಬೇಗ ಬೇಯ್ದುಕೊಳ್ಳುತ್ತೆ. ಅದಕ್ಕೆ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ಳಿ. ಈ ರೀತಿ ಸಬ್ಬಕ್ಕಿಯನ್ನು ಒಂದು 5 ನಿಮಿಷ ಬೇಯಿಸಿದ ನಂತರ ಮೊದಲೇ ನೀವು ಬೇಯಿಸಿಟ್ಕೊಂಡಿರುವಂಥ ಹೆಸರುಬೇಳೆಯ ಮಿಶ್ರಣವನ್ನು ಅದ್ರ ಜೊತೆಗೆ ಸೇರಿಸಿ. ಹೆಸರುಬೇಳೆ ಮತ್ತು ಸಬ್ಬಕ್ಕಿಯನ್ನು ಮಿಕ್ಸ್ ಮಾಡಿದ ನಂತರ ನೀವು ತೊಗೊಂಡಿರುವಂಥ 1 ಕಪ್ ಬೆಲ್ಲವನ್ನು ಸೇರಿಸಿ. ಬೆಲ್ಲದ ಪ್ರಮಾಣವನ್ನು ನಿಮಗೆ ಸಿಹಿಯ ಪ್ರಮಾಣ ಜಾಸ್ತಿ ಬೇಕೆನ್ಸಿದಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ನಿಮ್ಮ ಮನೆಯಲ್ಲಿ ಸಿಹಿ ಪ್ರಮಾಣ ಕಮ್ಮಿ ಇರೋದ್ರಿಂದ, ಕಮ್ಮಿ ಇದ್ದರೆ ಕಮ್ಮಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ವರೆಗೂ ಒಂದೆರಡು ನಿಮಿಷ ಇದನ್ನು ಸ್ವಲ್ಪ ಬೆಲ್ಲ ಕರಗೋವರೆಗೂ ಕುದಿಸ್ಕೊಳ್ಳಿ. ಇವಾಗ ಬೆಲ್ಲ ಸಂಪೂರ್ಣವಾಗಿ ಕರಗಿದೆ. ನಂತರ ನೀವು ತೊಗೊಂಡಿರುವಂಥ 1 ಗ್ಲಾಸ್ ಹಾಲನ್ನು ಸೇರಿಸಿ.
ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟನ್ನು ಹಾಕಿ ಸ್ವಲ್ಪ ಕುದಿಸಿಕೊಳ್ಳಿ. ಇವಾಗ ನೋಡಿ, ಒಂದು 5 ನಿಮಿಷ ಕುದಿಯೋಕ್ಕೆ ಬಿಟ್ಟಿದೆ. ಈ ರೀತಿ ಕುದೀತಾ ಇದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲು ಬಿಟ್ಟು ಸರ್ವ್ ಮಾಡಿಕೊಳ್ಳಿ. ಇವಾಗ ಸ್ವಲ್ಪ ಆರಕ್ಕೆ ಬಿಟ್ಟಿದೆ, ಅದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿಯಾದ ಹೆಸರು ಬೇಳೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಇವತ್ತು ಮಾಡಿದಂಥ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.